ಹಣ ಹಣ ಹಣ. ಈ ಹಣ ನೋಡಿದ್ರೆ ಹೆಣವು ಬಾಯಿ ಬಿಡುತ್ತೆ ಅನ್ನೋದು ಗಾದೆ ಮಾತು. ಆದ್ರೆ ಹೆಣ ಬಾಯಿ ಬಿಡುತ್ತೋ ಇಲ್ವೋ, ಆದ್ರೆ ಈ ದುಡ್ಡನ್ನ ಸಂಪಾದನೆ ಮಾಡೋದು ಅಂದ್ರೆ ಅದು ಅಷ್ಟು ಸುಲಭವಲ್ಲ. ₹1 ಕೂಡ ಯಾರಿಗೂ ಸುಮ್ಮನೆ ಸಿಗಲ್ಲ. ಇನ್ನು ಕೆಲವರು ಬೇಗ ಬೇಗ ಶ್ರೀಮಂತರಾಗಿ ಬಿಡ್ತಾರೆ, ಮತ್ತೆ ಕೆಲವರು ಎಷ್ಟೇ ಕಷ್ಟಪಟ್ಟರೂ ಶ್ರೀಮಂತರಾಗೋದು ಕಷ್ಟವೇ. ನಾವು ಹೇಳಿದ್ವಲ್ಲ, ಕೆಲವರು ಬೇಗ ಶ್ರೀಮಂತರಾಗಿ ಹೋಗ್ತಾರೆ ಅಂತ. ಅವರ ರಾಶಿ ಯಾವುದು, ಅವರು ಯಾಕೆ ಬೇಗನೆ ಸಾಕಷ್ಟು ಹಣ ಗಳಿಸ್ತಾರೆ ಅನ್ನೋದನ್ನ ನೋಡೋಕೆ ಹೋದ್ರೆ ಹಲವಾರು ವಿಚಾರಗಳು ಗೊತ್ತಾಗುತ್ತವೆ. ಹಾಗಿದ್ರೆ ಇದರಲ್ಲಿ ನಿಮ್ಮ ರಾಶಿನೂ ಇದೆಯಾ ಅಂತ ನೋಡ್ಕೊಳ್ಳಿ. ಹಾಗಿದ್ರೆ ಆ ರಾಶಿಗಳು ಯಾವುವು ಅನ್ನೋದನ್ನ ಒಂದೊಂದಾಗಿ ಹೇಳ್ತೀವಿ, ಖಂಡಿತ ನೋಡಿ. ಹಾಗೆ ನೀವಿನ್ನೂ ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇಗನೆ ಶ್ರೀಮಂತರಾಗುವ ರಾಶಿಗಳಲ್ಲಿ ಮೊದಲನೆಯದ್ದು ಮೇಷರಾಶಿ. ಇವರ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ಇವರಿಗೆ ಯಾವುದೇ ಕೆಲಸವನ್ನ ನಿಧಾನವಾಗಿ ಮಾಡುವಂತಹ ತಾಳ್ಮೆಯೇ ಇರಲ್ಲ. ಎಲ್ಲವನ್ನು ಬೇಗ ಬೇಗ ಮಾಡಬೇಕು ಅನ್ನೋ ಧಾವಂತ, ಆತುರತೆ ಇವರ ಬಳಿ ಇರುತ್ತೆ. ತಮ್ಮ ಕೆಲಸದ ಬಗ್ಗೆ ಸಾಕಷ್ಟು ಉತ್ಸಾಹವನ್ನ ಹೊಂದಿರುವಂತಹ ಮೇಷರಾಶಿಯವರು ಕೆಲಸದ ಬಗ್ಗೆ ಸಾಕಷ್ಟು ಪ್ಯಾಷನೇಟ್ ಆಗಿರ್ತಾರೆ. ಇವರ ಬಳಿ ಇರುವಂತಹ ದೃಢತೆ ಹಾಗೂ ಆತ್ಮವಿಶ್ವಾಸ ಇವರನ್ನ ಸೇರಬೇಕಾದ ಗುರಿಯನ್ನ ವೇಗವಾಗಿ ಸೇರುವಂತೆ ಮಾಡುತ್ತೆ. ಯಾವುದೇ ವಿಚಾರದಲ್ಲಿ ತಾಳ್ಮೆ ಇಲ್ಲದೆ ಹೋದ್ರೂ ಮೇಷರಾಶಿಯವರು ತಾವು ಅಂದುಕೊಂಡಂತಹ ಗುರಿಯನ್ನ ತಲುಪದೆ ಇರುವಂತೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಅತ್ಯಂತ ಕಠಿಣ ಪರಿಶ್ರಮದಿಂದ ಮೇಷರಾಶಿಯವರು ಕೆಲಸ ಮಾಡಲು ತಿಳಿಯದೇ ಇರಬಹುದು, ಆದರೆ ಅತ್ಯಂತ ಸ್ಮಾರ್ಟ್ ರೂಪದಲ್ಲಿ ಕೆಲಸ ಮಾಡುವುದನ್ನ ಮೇಷರಾಶಿಯವರು ತಿಳ್ಕೊಂಡಿರ್ತಾರೆ. ಇದೇ ಕಾರಣಕ್ಕಾಗಿ ಅವರು ತಮ್ಮ ಗೆಲುವನ್ನ ಪಡೆದುಕೊಳ್ಳಲು ಪರಿಶ್ರಮ ಪಡೋದಕ್ಕಿಂತ ಹೆಚ್ಚಾಗಿ ತಮ್ಮ ಮೂಲಕ ಅವುಗಳನ್ನ ಸಾಧಿಸ್ತಾರೆ. ಇದರಿಂದ ಯಥೇಚ್ಛವಾಗಿ ಹಣ ಸಂಪಾದನೆ ಮಾಡ್ತಾರೆ. ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಕನ್ಯಾ ರಾಶಿ ಅತ್ಯಂತ ಶ್ರೀಮಂತ ರಾಶಿಗಳಲ್ಲಿ ಒಂದಾಗಿ ಕಾಣಿಸಿಕೊಳ್ಳುತ್ತೆ. ಕನ್ಯಾ ರಾಶಿಯವರು ತಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಪರ್ಫೆಕ್ಟ್ ಆಗಿ ಯೋಚನೆ ಮಾಡ್ತಾರೆ. ಇನ್ನು ತಾವು ಮಾಡುವಂತಹ ಕೆಲಸದಲ್ಲಿ ಕೂಡ ಯಾವ ರೀತಿ ಬದಲಾವಣೆಗಳನ್ನ ತರಬಹುದು ಅನ್ನೋದನ್ನ ಯೋಚಿಸಿ ಸರಿಯಾದ ಬದಲಾವಣೆಯನ್ನ ಜಾರಿಗೆ ತರ್ತಾರೆ. ಯಾವುದೇ ವಸ್ತು ಅಥವಾ ವಿಚಾರದಲ್ಲಿ ಕನ್ಯಾ ರಾಶಿಯವರು ತಮ್ಮನ್ನು ತಾವು ಅಳವಡಿಸಿಕೊಳ್ತಾರೆ ಅಂದ್ರೆ ಅಲ್ಲಿಂದ ಅವರು ಲಾಭವನ್ನೇ ಹೊತ್ತು ತರುತ್ತಾರೆ ಎಂದರ್ಥ. ಈ ರಾಶಿಯವರ ಮತ್ತೊಂದು ವಿಶೇಷತೆ ಅಂದ್ರೆ ಇವರು ಅತ್ಯಂತ ಹೆಚ್ಚು ರಿಸ್ಕ್ ಆಗಿರುವಂತಹ ನಿರ್ಧಾರ ತೆಗೆದುಕೊಂಡು ಹೆಚ್ಚಿನ ಲಾಭ ಕೂಡ ತೆಗೆದುಕೊಂಡು ಬರುತ್ತಾರೆ. ಅದಕ್ಕಾಗಿ ಅವರು ಹಣದ ವಿಚಾರದಲ್ಲಿ ಅದೃಷ್ಟವಂತರಾಗಿರ್ತಾರೆ. ಪ್ರತಿಯೊಂದು ವಿಚಾರದಲ್ಲೂ ಇವರು ಸಹಜವಾಗಿರ್ತಾರೆ. ಇದರಿಂದಲೇ ಈ ರೀತಿಯ ಯಶಸ್ಸನ್ನ ಸಂಪಾದನೆ ಮಾಡ್ತಾರೆ. ಇನ್ನು ವೃಶ್ಚಿಕ ರಾಶಿಯವರು, ಇವರ ಬಗ್ಗೆ ಹೇಳಬೇಕು ಅಂದ್ರೆ ತಮ್ಮ ಮನಸ್ಸಿನಲ್ಲಿ ಇರುವಂತಹ ಒಳಪ್ರಜ್ಞೆಗೆ ತಕ್ಕಂತೆ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಇವರು ನಿಸ್ಸೀಮರು. ತಮಗೆ ಸರಿಯಾದ ರೀತಿಯಲ್ಲಿ ಸರಿಹೊಂದುವಂತಹ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಕಾರಣದಿಂದಾಗಿ ಅವರು ಕೈತುಂಬ ಹಣ ಮಾಡಲು ಸಾಧ್ಯ. ಇದೇ ಕಾರಣಕ್ಕಾಗಿ ಇವರು ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರೂ ಅಥವಾ ತಮ್ಮದೇ ಸ್ವಂತವಾದ ಉದ್ಯಮ ನಡೆಸಿದ್ರೂ ಕೂಡ ಲಾಭ ಗಳಿಸುವುದರಲ್ಲಿ ಪಕ್ಕಾ ಆಗಿರ್ತಾರೆ. ಒಂದು ವೇಳೆ ಅವರ ಕಂಪನಿ ಟಾಪ್ ಆಗಿಲ್ಲದೆ ಇದ್ರೂ ಕೂಡ ವೃಶ್ಚಿಕ ರಾಶಿಯ ಮಹಿಳೆ ಅಥವಾ ಪುರುಷರು ತಮ್ಮ ಕಂಪನಿಯನ್ನ ಯಾವ ರೀತಿಯಲ್ಲಿ ಟಾಪ್ಗೆ ತೆಗೆದುಕೊಂಡು ಹೋಗಬೇಕು ಎನ್ನುವಂತಹ ಸಂಪೂರ್ಣ ಬುದ್ಧಿವಂತಿಕೆಯನ್ನ ಹೊಂದಿರ್ತಾರೆ. ಬೇರೆಯವರಿಗೆ ಹೋಲಿಸಿದ್ರೆ ವೃಶ್ಚಿಕ ರಾಶಿಯವರು ಅತ್ಯಂತ ನಿಗೂಢವಾಗಿರ್ತಾರೆ. ಅವರು ಯಾವ ರೀತಿಯಲ್ಲಿ ಪ್ಲಾನ್ ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ತಿಳಿದಿರೋದಿಲ್ಲ. ತಮ್ಮ ಎದುರಾಳಿಯ ಸಂಪೂರ್ಣ ಬಲಾಬಲವನ್ನ ತಿಳಿದುಕೊಂಡು ಅವರ ವಿರುದ್ಧ ಯಾವ ರೀತಿ ಗೆಲ್ಲಬಹುದು ಎನ್ನುವಂತಹ ಸಂಪೂರ್ಣ ಯೋಜನೆಯನ್ನ ವೃಶ್ಚಿಕ ರಾಶಿಯವರು ಹೊಂದಿರ್ತಾರೆ. ಇದರಿಂದ ಅವರು ತಮ್ಮ ಎದುರಾಳಿಗಿಂತ ಮುಂದಿರ್ತಾರೆ. ಈ ಎಲ್ಲ ಕೆಲಸಗಳಿಂದ ಹಣ ಇವರನ್ನ ಬೇಗನೆ ಹುಡುಕಿಕೊಂಡು ಬರುತ್ತೆ. ಇವರ ಜೊತೆ ಮತ್ತೊಂದು ಅಂದ್ರೆ ಅದು ಸಿಂಹರಾಶಿ. ಇವರಿಗೆ ಹಣದ ಮೂಲ ಅಂದ್ರೆ ಇವರಿಗೆ ಇರೋ ಆತ್ಮವಿಶ್ವಾಸ. ಇದೇ ಆತ್ಮವಿಶ್ವಾಸದಿಂದಲೇ ಇವರು ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ. ಇನ್ನು ಬೇರೆ ಬೇರೆ ಕೆಲಸಗಳನ್ನ ಯಾವ ರೀತಿಯಲ್ಲಿ ಪ್ರಯೋಗಾತ್ಮಕವಾಗಿ ಮಾಡುವ ಸಾಧ್ಯತೆ ಇದೆ ಅನ್ನೋದನ್ನ ತಾವೇ ಖುದ್ದಾಗಿ ಹೊಸದಾಗಿ ಪ್ರಯತ್ನ ಮಾಡಿ ತಿಳಿದುಕೊಳ್ತಾರೆ. ಯಾವ ರೀತಿಯಲ್ಲಿ ಜನರನ್ನ ಕೆಲಸ ಮಾಡಿಸಬಹುದು ಅನ್ನೋದನ್ನ ತಮ್ಮ ಮಾತುಗಾರಿಕೆಯ ಮೂಲಕ ಅವರು ಕಂಟ್ರೋಲ್ ಮಾಡ್ತಾರೆ. ಯಾವುದೇ ಸಾಧನೆಗಳನ್ನ ಮಾಡೋದಕ್ಕೆ ಸಿಂಹರಾಶಿಯವರು ಹಿಂಜರಿಯೋದಿಲ್ಲ. ಜಗತ್ತಿನ ಅತ್ಯಂತ ಶ್ರೀಮಂತರಲ್ಲಿ ಸಿಂಹರಾಶಿಯವರು ಹೆಚ್ಚಾಗಿರ್ತಾರೆ. ಇನ್ನು ವೃಷಭ ರಾಶಿಯವರು ಇದರಿಂದ ಹೊರತಾಗಿಲ್ಲ. ತಮ್ಮ ಕೆಲಸದ ಶೈಲಿ ಹಾಗೂ ತಾಳ್ಮೆ ವಿಚಾರದಲ್ಲಿ ವೃಷಭ ರಾಶಿಯವರು ಹೆಸರುವಾಸಿಯಾಗಿರ್ತಾರೆ. ತಾವು ಅಂದುಕೊಂಡಿದ್ದನ್ನ ಸಾಧಿಸುವುದಕ್ಕೆ ವೃಷಭ ರಾಶಿಯವರು ಸದಾ ಮುಂದು. ಯಾವುದೇ ಕೆಲಸ ಕೊಟ್ಟರೂ ಕೂಡ ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾರೆ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ಅವರದ್ದೇ ಆದಂತಹ ಒಂದು ನಿಜವಾದ ಲಾಜಿಕ್ ಇರುತ್ತೆ ಹಾಗೂ ಸರಿಯಾದ ಕಾರಣ ಇರುತ್ತೆ. ಅವರ ವ್ಯಕ್ತಿತ್ವ ಕೂಡ ತಮ್ಮ ಕೆಲಸದಲ್ಲಿ ಅವರು ಯಾವ ರೀತಿ ಯಶಸ್ಸನ್ನ ಕಾಣುತ್ತಾರೆ ಅನ್ನೋದರ ಪ್ರತಿಫಲವಾಗಿದೆ. ವೃಷಭ ರಾಶಿಯವರು ತಾವು ಮಾಡುವಂತಹ ಕೆಲಸದಲ್ಲಿ ಬೇರೆಯವರಿಗಿಂತ ತುಂಬಾ ನಿಪುಣರಾಗಿರ್ತಾರೆ. ಇದೇ ಕಾರಣಕ್ಕಾಗಿ ಅವರ ಜೀವನದಲ್ಲಿ ಹಣ ಹರಿದುಕೊಂಡು ಬರುತ್ತದೆ. ಮಕರ ರಾಶಿಯವರು ಅತ್ಯಂತ ಕಠಿಣ ಪರಿಶ್ರಮಿಗಳಾಗಿರ್ತಾರೆ. ಇವರು ಕೆಲಸ ಮಾಡೋಕೆ ನಿಂತ್ರು ಅಂದ್ರೆ ಮುಗೀತು, ಸಮಯವನ್ನೇ ನೋಡಲ್ಲ. ಟೈಮ್ ಮೀರಿ ಕೆಲಸ ಮಾಡುವಂತಹ ಮನೋಭಾವನೆ ಹೊಂದಿರ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಅತ್ಯಂತ ಕಡಿಮೆ ಸಂಬಳ ಸಿಗುವಂತಹ ಸ್ಥಾನದಲ್ಲಿ ಕೂಡ ಕೆಲಸ ಮಾಡೋದಕ್ಕೆ ಇಷ್ಟಪಡಲ್ಲ. ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡುವುದಕ್ಕೆ ಇಷ್ಟಪಡುವಂತಹ ಇವರು ಸಾಧಾರಣ ವಿಚಾರಗಳನ್ನ ಹೊಂದುವುದಕ್ಕೆ ಮನಸ್ಸು ಮಾಡಲ್ಲ. ಎಲ್ಲ ರೀತಿಯ ಕ್ಷೇತ್ರಗಳಲ್ಲಿ ಕೂಡ ಇವರು ತಮ್ಮ ಜಲ್ವ ತೋರಿಸೋದಕ್ಕೆ ಸಾಧ್ಯವಿದೆ. ಸಮಸ್ಯೆ ಬರೋದಕ್ಕಿಂತ ಮುಂಚೆನೆ ಮಕರ ರಾಶಿಯವರ ಬಳಿ ಅದರ ಪರಿಹಾರ ಸಿದ್ಧವಾಗಿರುತ್ತದೆ. ಯಾವುದೇ ರೀತಿಯ ಕೆಲಸವನ್ನ ಪಡೆದುಕೊಳ್ಳುವುದಕ್ಕೆ ಅವರು ತಮ್ಮ ಭಾವನೆಯನ್ನ ಅಡ್ಡ ಬರುವುದಕ್ಕೆ ಬಿಡೋದಿಲ್ಲ. ಯಾವುದೇ ರೀತಿಯ ಕೆಲಸ ಇದ್ರೂ ಕೂಡ ಅದನ್ನ ವೇಗವಾಗಿ ಮಾಡಿ ಮುಗಿಸುವಂತ ಕ್ಷಮತೆ ಇವರ ಬಳಿ ಇದೆ. ಹೀಗಾಗಿ ಇವರ ಬಳಿ ಹಣದ ಹರಿವು ಕೂಡ ಹೆಚ್ಚಾಗಿರುತ್ತೆ. ನೋಡಿದ್ರಲ್ಲ ಈ 6 ರಾಶಿಯವರು ಬೇಗನೆ ಹೇಗೆ ಶ್ರೀಮಂತರಾಗ್ತಾರೆ ಅಂತ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆ ಭೇಟಿಯಾಗ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.